Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಈ ಸೂರ್ಯಗ್ರಹಣ ಇರೋದ್ರಿಂದ ಹಾಗೆ ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ ಇರೋದ್ರಿಂದ ದೇವ್ರ ಮನೇನ ಹಾಗೆ ದೇವರ ಸಾಮಗ್ರಿಗಳನ್ನ ಯಾವ ದಿನ ಶುದ್ಧಿ ಮಾಡ್ಕೋಬೇಕು ಅಂತ ಈಗಾಗಲೇ ಎಲ್ಲರಿಗೂ ಒಂದು ಗೊಂದಲ ಅಂತ ಸ್ಟಾರ್ಟ್ ಆಗಿರುತ್ತೆ. ಅದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕ್ಲಿಯರ್ ಮಾಡಿ ಕೊಡ್ತೀನಿ. ಸೊ ಸಾಧ್ಯ ಆದರೆ ನೀವು ಗುರುವಾರದ ದಿವಸನೇ ದೇವರ ಸಾಮಗ್ರಿಗಳನ್ನೆಲ್ಲ ತೊಳೆದ್ರೆ ತುಂಬಾ ಒಳ್ಳೆಯದು. ಹಾಗೆ ದೇವ್ರ ಮನೆ ಗುಣ್ ಕೂಡ ಗುರುವಾರನೇ ಕ್ಲೀನ್ ಮಾಡಿಕೊಂಡ್ರು ಕೂಡ ಒಳ್ಳೆಯದು. ಏಕೆಂದರೆ ಅಮಾವಾಸ್ಯೆ ಮತ್ತು ಶುಕ್ರವಾರ ಇರೋದ್ರಿಂದ ಕೆಲವೊಬ್ಬರು ದೇವರ ವಸ್ತುಗಳನ್ನ ಕದಲಿಸೋದಿಲ್ಲ. ಹಾಗೆ ಅಮಾವಾಸ್ಯೆ ಪೂಜೆ ಕೂಡ ಮಾಡಬೇಕಾಗಿರೋದ್ರಿಂದ ನೀವು ಗುರುವಾರನೇ ದೇವ್ರ ಪಾತ್ರೆಗಳನ್ನ ಕ್ಲೀನ್ ಮಾಡ್ಕೋಬೋದು. ಶುಕ್ರವಾರ ಅಮಾವಾಸ್ಯೆ ಸಾಯಂಕಾಲದಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಇಪ್ಪತ್ತೆಂಟನೇ ತಾರೀಕು ಸಾಯಂಕಾಲ ಏಳು ಐವತ್ತೈದಕ್ಕೆ ಸ್ಟಾರ್ಟ್ ಆದರೆ ಅಮಾವಾಸ್ಯೆ, ಇಪ್ಪತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಅಂತ್ಯವಾಗತ್ತೆ. ಹಾಗೆ ಇದರಲ್ಲಿ ಇನ್ನೊಂದು ಗೊಂದಲ ಏನು ಅಂತ ಹೇಳಿದ್ರೆ, ಸೂರ್ಯಗ್ರಹಣ ಇರೋದ್ರಿಂದ ಆ ದೇವರ ಪಾತ್ರೆಗಳನ್ನ ತೊಳಿಬೇಕಾ ಅಂತ. ಯಾಕಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ಗೋಚರ ಆಗ್ತಿಲ್ಲ ಅಂದರೂ ಕೂಡ ದೇವ್ರ ವಿಷಯ ಅಂತ ಬಂದಾಗ ಕೆಲವೊಬ್ರಿಗೆ ಗೊಂದಲ ಇದ್ದೇ ಇರುತ್ತೆ, ದೇವ್ರ ತೊಳೆದು ಪೂಜೆ ಮಾಡಬೇಕು ಅಂತ. ಆ ರೀತಿ ಏನಾದರೂ ಒಂದು ಗೊಂದಲ ಇತ್ತು ಅಂತ ಹೇಳಿದ್ರೆ ನಿಮ್ಮ ಇಚ್ಛೆ ಹಂಗೇನೆ ದೇವ್ರ ಪಾತ್ರೆಗಳನ್ನ ತೊಳ್ಕೊಬೋದು. ಯಾವಾಗ ಅಂತ ಹೇಳಿದ್ರೆ ಸೂರ್ಯಗ್ರಹಣ ಸ್ಟಾರ್ಟ್ ಆಗುವಂಥದ್ದು ಎರಡು ಗಂಟೆ ಇಪ್ಪತ್ತ ನಿಮಿಷಕ್ಕೆ ಸ್ಟಾರ್ಟ್ ಆಗಿ ಆರು ಗಂಟೆ ಹದಿನಾರು ನಿಮಿಷಕ್ಕೆ ಅಂತ್ಯವಾಗತ್ತೆ. ಯಾವತ್ತು ಅಂತ ಹೇಳಿದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದ ದಿವಸ. ಹಾಗೆ ಶನಿವಾರದ ದಿವಸ ಅಮಾವಾಸ್ಯೆ ಕೂಡ ಅಂತ್ಯವಾಗುವಂಥದ್ದು ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ. ಸೊ ನೀವು ಒಂದು ಕೆಲಸ ಮಾಡ್ಬೋದು, ಏನು ಅಂತ ಹೇಳಿದ್ರೆ ಆರು ಗಂಟೆ ಮೇಲೆ ಏನು ಬರುತ್ತೆ ಆವಾಗ ನೀವು ದೇವರ ವಸ್ತುಗಳನ್ನ ಬೇಕಂದ್ರೂ ಆವತ್ತಿನ ದಿವಸ ಕೂಡ ನೀವು ಶುದ್ಧನ ಮಾಡ್ಕೊಬೋದು. ಶನಿವಾರ ಸಾಯಂಕಾಲ ಆರು ಗಂಟೆ ಮೇಲೆ ನೀವು ದೇವರ ಸಾಮಗ್ರಿಗಳನ್ನು ಕೂಡ ತೊಳಿಬೋದು. ಇಲ್ಲ ಅಮಾವಾಸ್ಯೆ ಇದೆ ಅವತ್ತು ಕೂಡ ತೊಳೆಯಲ್ಲ ನಾವು ಅಂತ ಹೇಳ್ದವರು ನೆಕ್ಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ಆ ಹಬ್ಬದ ದಿನನೇ ಇನ್ನು ನೀವು ಮಾಡ್ಕೋಬೇಕಾಗತ್ತೆ. ಯಾವತ್ತು ಅಂತ ಹೇಳಿದ್ರೆ ಭಾನುವಾರ. ನಿಮ್ಗೆ ಆಲ್ರೆಡಿ ಇಲ್ಲಿ ಪ್ರತಿಪಾದ ತಿಥಿ ಸ್ಟಾರ್ಟ್ ಆಗಿಬಿಡತ್ತೆ, ಚೈತ್ರ ಅಮಾವಾಸ್ಯೆ ಪ್ರತಿಪಾದ ತಿಥಿ ಸ್ಟಾರ್ಟ್ ಆಗಿರತ್ತೆ. ಸೊ ಹಬ್ಬಕ್ಕೆ ಬಿದ್ದಿರುತ್ತೆ ನಿಮಗೆ, ಯುಗಾದಿ ಹಬ್ಬಕ್ಕೆ ಬಿದ್ದಿರೋದ್ರಿಂದ ನೀವು ಬೇಕಂತ ಹೇಳಿದ್ರೆ ಆರು ಗಂಟೆ ಮೇಲೆ ಶನಿವಾರ ಎಷ್ಟೊತ್ತಿಗಾದ್ರೂ ನೀವು ದೇವ್ರನ್ನ ತೊಳ್ಕೊಬೋದು. ಇನ್ನು ಹಬ್ಬದ ದಿವಸನೇ ತೊಳೆದು ಪೂಜೆ ಮಾಡ್ತೀವಿ ಅಂತ ಹೇಳ್ದವರು ಅವತ್ತು ಕೂಡ ನೀವು ತೊಳೆದು ಪೂಜೆ ಮಾಡ್ಬೋದು. ಬಟ್ ಕಷ್ಟ ಆಗತ್ತೆ, ಆಗಲ್ಲ ಅವತ್ತಿನ ದಿವಸ ಹಬ್ಬದ ದಿವಸ ಅಂತ ಹೇಳಿದ್ರೆ ಶನಿವಾರ ಆರು ಗಂಟೆ ಮೇಲೆ ನೀವು ಯಾವಾಗ ಬೇಕಂದ್ರೂ ದೇವರ ಶುದ್ಧಿನ ಮಾಡ್ಕೋಬೋದು. ದೇವ್ರ ಮನೇನ ಹಾಗೆ ದೇವರ ಸಾಮಗ್ರಿಗಳು, ದೇವರದ್ದು ಸ ಪೂಜಾ ವಿಗ್ರಹಗಳೆಲ್ಲ ಏನಿದೆ ಸ್ವಲ್ಪ ಗಂಜಲ, ಅರಿಶಿನ ಅದೆಲ್ಲ ಹಾಕಿ ನೀವು ದೇವ್ರ ಮನೆನ ಶುದ್ಧಿ ಮಾಡ್ಕೋಬೋದು. ಹಾಗೆ ಇನ್ನು ಕಳಶದ ಕಾಯಿ ವಿಚಾರಕ್ಕೆ ಬಂದರೆ, ಈಗ ಆಲ್ರೆಡಿ ನೀವು ಏನು ಕಳಶದ ಕಾಯಿ ಇಟ್ಟಿರ್ತೀರಾ ಅದನ್ನು ಇಟ್ಟು ಪೂಜೆ ಮಾಡೋ ಬದಲು ಯುಗಾದಿ ಹಬ್ಬದ ದಿವಸ ಒಟ್ಟಿಗೆ ಒಂದು ಹೊಸ ಕಾಯನ್ನು ಇಟ್ಟು ನೀವು ಪೂಜೆನ ಮಾಡಬೇಕಾಗತ್ತೆ ಕಳಶಕ್ಕೆ. ಈಗ ಆಲ್ರೆಡಿ ಅಮಾವಾಸ್ಯೆ ಪೌರ್ಣಮಿನಲ್ಲಿ ಕಾಯಿ ಇಟ್ಟಿರ್ತೀರಾ ಅಂತ ಹೇಳಿದ್ರೆ ಅಮಾವಾಸ್ಯೆ ಪೂಜೆ ಏನಾದರೂ ನೀವು ಮಾಡಿದ್ರೆ ಅದೇ ಕಾಯಿನ ಇಟ್ಟು ಪೂಜೆ ಮಾಡಿರಿ. ಬಟ್ ಯುಗಾದಿ ನಮ್ಮ ಎಲ್ಲರ ಪಾಲಿಗೆ ಹೊಸ ವರ್ಷ ಆಗಿರೋದ್ರಿಂದ ಆ ದಿನ ಮಾತ್ರ ನೀವು ಹೊಸ ತೆಂಗಿನಕಾಯಿನೇ ಇಟ್ಟು ಕಳಶಕ್ಕೆ ಪೂಜೆನ ಮಾಡಬೇಕಾಗತ್ತೆ. ಇದರಲ್ಲಿ ಗೊಂದಲ ಮಾಡ್ಕೋಬೇಡಿ. ಇನ್ನೊಂದು ಸಲ ಹೇಳ್ತೀನಿ, ಈಗ ಆಲ್ರೆಡಿ ನೀವು ಕಳಶಕ್ಕೆ ಕಾಯಿ ಇಟ್ಟು ಪೂಜೆ ಮಾಡ್ತಿದ್ರೆ ಅಮಾವಾಸ್ಯೆ ಪೂಜೆ ಮುಗಿಯೋವರೆಗೂ ಅದೇ ಕಾಯಿನ ಇಟ್ಟು ಪೂಜೆ ಮಾಡ್ತೀರಿ. ಅದಾದಮೇಲೆ ಹೊಸ ಕಾಯಿನಿಟ್ಟು ನೀವು ಪೂಜೆನ ಮಾಡ್ಬೋದು ಯುಗಾದಿ ಹಬ್ಬದ ದಿವಸ.